ನಮಸ್ಕಾರ. ನಾವು ಸಣ್ಣ ಪುಟ್ಟ ಸಾಮಾನ್ಯರು. ಇವತ್ತು ಯಾವುದೋ ಒಂದು ಕೆಲಸದ ಮೇಲೆ ಬಂದೆ, ಎಕ್ಸಲೆಂಟ್ ಪಿಕ್ಚರ್ ನೋಡಿದೆ. ಆ ಪ್ರೀತಿ ನನಗಿದೆ ಇವತ್ತು. ನಮಸ್ಕಾರ. ನಮ್ ಕನ್ನಡಿಗರು ಬೆಳಿಬೇಕು, ಬೇರೆ ಲೆವೆಲ್.
ಆಗ್ಬೇಕು ನೆಕ್ಸ್ಟ್
ಗುರುತೇಜ್ ಶೆಟ್ಟಿಗೆ ನಮಸ್ಕಾರ. ಗುರುತೇಜ್ ಶೆಟ್ಟಿ ಸರ್ ಟ್ವಿಸ್ಟ್ ಕೊಡ್ತಾರೆ, ಟ್ವಿಸ್ಟ್ ಕೊಡ್ತಾರೆ ಅನ್ಕೊಂಡೆ, ಎಂಡಲ್ಲಿ ಹೆವಿ ಟ್ವಿಸ್ಟ್. ದಯಮಾಡಿ ಕನ್ನಡಿಗರು ನೋಡ್ಲಿಲ್ಲ ಅಂದ್ರೆ, ನಮ್ ಕನ್ನಡ ಕಲಾವಿದರು ಬೆಳೆಸಲಿಲ್ಲ ಅಂದ್ರೆ ನಮ್ಮಷ್ಟು ಪಾಪಿಗಳು ಈ ಲೋಕದಲ್ಲಿಲ್ಲ. ಬೇರೆ ಆಂಗ್ಲ ಬೇರೆ ಫಿಲಮ್ಗೆಲ್ಲ ಬರ್ಬೇಕು ಅವ್ರದ್ದು, ನಮ್ಮ ಕನ್ನಡದ ಫಿಲಮ್ಗೆ ಬರ್ಬೇಕು ಸರ್. ನಾವು ಬೆಳಿಬೇಕು ಸರ್. ನಮ್ಮ ಕನ್ನಡ ಸರ್, ನಮ್ಮ ಕಷ್ಟ ಅಂತ ಬಂದ್ರೆ ಕನ್ನಡಿಗರೇ ಮರೆಯೋದು, ಸಪೋರ್ಟಿಗೆ ಬರೋದು ಕನ್ನಡಿಗರು, ಬೇರೆ ಯಾವನು ಬರೋಲ್ಲ ಕನ್ನಡ ನಮ್ಮ ಕನ್ನಡ ಫಿಲಮ್ಗೆ ಸರ್. ಟ್ವಿಸ್ಟ್ ಕೊಟ್ಟ ಪುಣ್ಯಾತ್ಮ ಲಾಸ್ಟ್ ಲಾಸ್ಟ್ ಅಲ್ಲಿ ಕಣ್ಣಲ್ಲಿ ನೀರ್ ಹಾಕೊಂಡು ಹೋಗ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ಏನೋ ನಡೆದಿದೆ ಅನ್ನೋ ತರ ಹೋದೆ. ಕನಸು ಹೊತ್ತ ಹಳ್ಳಿಯಿಂದ ಬಂದೆ ನಾನು. ಬಟ್ ನಮ್ಮ ಜೀವನದಲ್ಲಿ ಏನೇನ್ ಎಂಟ್ರಿ ಆಗುತ್ತೆ ನೋಡಿ, ಅಂಡರ್ವರ್ಲ್ಡ್ ಎಂಟ್ರಿ ಆಗುತ್ತೆ, ಪ್ರೀತಿ ಪ್ರೇಮ ಎಂಟ್ರಿ ಆಗುತ್ತೆ. ಕೊನೆಗೆ ಅವ್ನ ಕನಸು ನನಸಾಗ್ಲ ಆಗ್ಲಿಲ್ಲ, ಅವನು ಹೀರೋನೇ ಆಗ್ಲಿಲ್ಲ
ಫ್ಯಾಮಿಲಿ ನೋಡುವಂತ ಒಂದು ಫಿಲಮ್, ಫ್ಯಾಮಿಲಿ ನೋಡುವಂತ ಲೆವೆಲ್ ಇಲ್ಲ ಸರ್.
ಸರ್. ಬೇರೆ ಲೆವೆಲ್ ಸರ್.
ನೆಕ್ಸ್ಟ್ ಮಾಸ್ ಕಿರಣ್ ರಾಜ್
ನೀವೇನಾರು ಹೇಳಿ ಬೇರೆ ಲೆವೆಲ್. ಕನ್ನಡ ಕಲಾ ಪ್ರೇಮಿಗಳು ನಿದ್ದೆ ಮಾಡ್ತಾ ಇರೋರೆಲ್ಲ ಎದ್ದು ಬರ್ಬೇಕು. ನನಗೆಲ್ಲ ಕಿರ್ಚಿ ಕಿರ್ಚಿ ಸಾಕಾಯ್ತು ಎಂಡಲ್ಲಿ ಸರ್. ನನ್ನ ಫಿಲಮ್ ನೋಡಲ್ಲ ಹೆಚ್ಚಾಗಿ, ನಾನೇ ಏನಾದ್ರು ಮಾಡ್ಬೇಕು ಅಂತ ಆಸೆ ಕಾಣೋನು. ಆದ್ರೆ ಗುರುತೇಜ್ ಶೆಟ್ಟಿ ನನ್ನ ಎಲ್ಲ ಕನಸನ್ನ ಈ ಪರ್ದೆಯಲ್ಲಿ ತಂದಿಟ್ಟಿದ್ದಾನೆ, ಈ ಪರ್ದೆಯಲ್ಲಿ ತಂದಿಟ್ಟಿದ್ದಾರೆ ಸರ್.
ಸೂಪರ್ ಸೂಪರ್
ಕನ್ನಡ ಕಲಾ ಪ್ರೇಮಿಗಳು ಬೆಳಿಬೇಕು ಅಂದ್ರೆ ಕನ್ನಡಿಗರು ಬಂದು ಫಿಲಮ್ ನೋಡ್ಬೇಕು.
ಎಲ್ಲ
ನಾವು ಬೆಳೆಸಿದ್ರೆ ಯಾವ ಲೆಕ್ಕನೂ ಅಲ್ಲ, ಬೇರೆಯವ್ರನ್ನ ಬೆಳೆಸ್ತೀವಿ. ಇಂಥ ಇಂಥ ಹೀರೋ ಕಿರಣ್ ರಾಜ್ ಸೂಪರ್, ಬೇರೆ ಲೆವೆಲ್ ಕಿರಣ್ ರಾಜ್.
ಎಲ್ಲ ಫ್ಯಾಮಿಲಿ ನೋಡುವಂತ ಫಿಲಮ್, ಫ್ಯಾಮಿಲಿ ಇದ್ದಾರೆ.
ಫ್ಯಾಮಿಲಿ ಕಣ್ಣು ಮುಚ್ಕೊಂಡು ಫ್ಯಾಮಿಲಿ ಬಂದು ನೋಡ್ಬೋದು sir.
ಜೀವನದಲ್ಲಿ ಏನ್ ಸಾಧನೆ ಮಾಡ್ಬೇಕು, ಅದಕ್ಕೆ ಏನು ಹಿನ್ನಡೆ ಆಗ್ತದೆ.
Excellent sir. Sir please ಬಂತು ಸರ್. ಎಂಡಲ್ಲಿ ಏನು ನಡೀತಾ ಇದೆ ನನ್ನ ಜೀವನದಲ್ಲಿ, ಏನೋ ಏನೋ ನನ್ನ ಜೀವನದಲ್ಲಿ ನಡೆದಿದೆ ಅನ್ನೋ ತರ ಫೀಲ್ ಆಯ್ತು ಸರ್. ಬೇರೆ ಲೆವೆಲ್ ಸರ್ ಮೂವಿ, ಎಕ್ಸಲೆಂಟ್ ಸರ್.
ನಾವು ಶತದಿನ ಶತದಿನ ನಡ್ಬೇಕು, ನೂರು ದಿನ.
ನಾನೊಬ್ಬ ಸಾಮಾನ್ಯ ನಾನೊಬ್ಬ ಸಾಮಾನ್ಯ ನಾನು ಯಾರನ್ನ ಮೆಚ್ಚಕ್ ಬಂದವನಲ್ಲ. ಎಕ್ಸಲೆಂಟ್, ಬೇರೆ ಲೆವೆಲ್, ಸೂಪರ್.
ಕನ್ನಡ ಕಲಾವಿದರು ಯಾರು ಕಲೆನ ಕಲೆನ ಎಷ್ಟು ಪ್ರೋತ್ಸಾಹ ನೋಡ್ಬೇಕು. ಯಾಕಂದ್ರೆ ಕಲೆಗಾರಿಗೆ ಎಷ್ಟೊಂದು ಆಸೆಗಳಿರುತ್ತೆ, ಎಷ್ಟೋ ಆಸೆಗಳನ್ನ ಹೊತ್ತು ಬಂದಿರ್ತಾರೆ. ಅಂತ ಆಸೆಗಳನ್ನ ಮಟ್ಕಾಕಂತವ್ರು ತುಂಬಾ ಜನ ಇರ್ತಾರೆ. ಕಲಾವಿದರನ್ನ ಬೆಳೆಸ್ಬೇಕು, ಕಲಾವಿದರಿಗೆ ಪ್ರೋತ್ಸಾಹ ಕೊಡ್ಬೇಕು ಅನ್ನೋದು ಈ ಮೂವಿಯಲ್ಲಿ ಮೇನ್ ಆಗಿ ತೋರಿಸಿದ್ದಾರೆ. ಯಾಕಂದ್ರೆ ಅವ್ರಿಗೂ ಆಸೆ ಆಕಾಂಕ್ಷೆಗಳಿರುತ್ತೆ. ತುಂಬಾ ಚೆನ್ನಾಗಿದೆ ಮೂವಿ. ಹಂಡ್ರೆಡ್ ಡೇಸ್ಗಿಂತ ಜಾಸ್ತಿ ಓಡ್ಬೇಕು. ನಮ್ ಕನ್ನಡ ಜನತೆ ಇಂಥ ಮೂವಿಗಳನ್ನ ಎಂಕರೇಜ್ ಮಾಡ್ಬೇಕು. ಇವಾಗ ಹೊಸದಾಗಿ ಬಂದಿರೋ ಕಲಾವಿದರು ಅನ್ನೋ ತರನೇ ಇಲ್ಲ, ಅವ್ರು ಅಷ್ಟು ಚೆನ್ನಾಗಿ ಎಕ್ಸಲೆಂಟ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ. ಇಬ್ರು ಹೀರೋಯಿನ್ ಇರ್ಬೋದು, ಕಿರಣ್ ರಾಜ್ ಧಾರಾವಾಹಿಯಿಂದ ಬಂದಿರೋ ಒಬ್ಬ ವ್ಯಕ್ತಿ ಇಷ್ಟೊಂದು ಆಕ್ಟಿಂಗ್ ಮಾಡಿದ್ದಾರೆ ಅಂದ್ರೆ ನಮ್ ದರ್ಶನ್ ಸರ್, ಪುನೀತ್ ಸರ್, ಆಮೇಲೆ ಇನ್ಯಾರು ಸುದೀಪ್ ಸರ್, ಇವ್ರಿಗೆ ಇವ್ರ ಜೊತೆಲೇ ಅವರು ಬೆಳೀತಾರೆ ಅನ್ನೋದು ನಮ್ ಗ್ಯಾರಂಟಿ ಇದೆ. Thank you so much. ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ರು ಬಂದು ಈ ಮೂವಿ ನೋಡಿ ಎಂಕರೇಜ್ ಮಾಡಿ. Thank you.
ಸರ್, ಚಿತ್ರದಲ್ಲಿ ಪರ್ಟಿಕ್ಯುಲರ್ ಫೈಟ್ಸ್ ತುಂಬಾ ಚೆನ್ನಾಗಿದೆ. ಕಿರಣ್ ರಾಜ್ ಅವ್ರ ಫೈಟ್ಸ್ ಚೆನ್ನಾಗಿದೆ, ಆಮೇಲೆ ಡೈಲಾಗ್ಸ್ ಚೆನ್ನಾಗಿದೆ, ಎಡಿಟಿಂಗ್ ಚೆನ್ನಾಗಿದೆ, ಆಮೇಲೆ ಇನ್ನೊಂದು ಏನು ಅಂದ್ರೆ ಸಾಂಗ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಎಲ್ಲದಕ್ಕಿಂತ ಮುಖ್ಯ ಅಂತ ಸ್ಟೋರಿ ತುಂಬಾ ಚೆನ್ನಾಗಿದೆ, ಮಸ್ತ್ ಇದೆ. ಪ್ರತಿಯೊಬ್ರು ನೋಡ್ಬೇಕು, ಕನ್ನಡ ಚಿತ್ರಗಳನ್ನು ಪ್ರೋತ್ಸಾಹ ಕೊಡ್ಬೇಕು ಅಂತ ಎಲ್ಲರೂ ಬರ್ಬೇಕು, ನೋಡ್ಬೇಕು. Thank you.
ನನ್ನ ಹೆಸರು ಎಚ್ ಎಂ ಟಿ ರಮೇಶ್ ಬಾಬು ಅಂತ. Entire picture H M T location shoot ಮಾಡಿರೋದು. ಈ ಒಂದು ಲೊಕೇಶನ್ ಇದೆಯಲ್ಲ, ಪ್ರತಿಯೊಂದು ಇವತ್ತು ಫಿಲಂ ಇಂಡಸ್ಟ್ರಿಗೆ ಬಹಳ ಬೇಕಾದಂತ ಜಾಗ ಆಗಿದೆ. ಇವತ್ತು ನಾನೊಬ್ಬ ಎಚ್ ಎಂ ಟಿ ಕಲಾವಿದ, ಎಚ್ ಎಂ ಟಿ ರಮೇಶ್ ಬಾಬು ಅಂತ ಕಲಾವಿದ. ನಾನು ಆರ್ಟಿಸ್ಟ್ ಆಗಿ ಸುಮಾರು ಒಂದು ಐನೂರಾರು ಚಿತ್ರಗಳು ಮಾಡಿದ್ದೀನಿ. ಈಗ ಒಂದು ಕಿರಣ್ ರಾಜ್ ಏನು ಒಂದು ಇವತ್ತು ಮಾಡಿದ್ದಾರೆ ಚಿತ್ರದಲ್ಲಿ, ಒಳ್ಳೆ ಮೇಕಿಂಗ್ ಆಗ್ಲಿ, ಡೈರೆಕ್ಟ್ರು, ಲೊಕೇಶನ್ಸ್ ಆಗ್ಲಿ, ಕ್ಯಾಮ್ರಾಮನ್ ಆಗ್ಲಿ, ಎಲ್ಲ ಪ್ರತಿಯೊಂದನ್ನು ಎತ್ತಿ ತೋರಿಸಿದ್ದಾರೆ. ಚಿತ್ರ ಅಭಿಮಾನಿಗಳು ಬಂದು ನೋಡಬೇಕು, ಇದು ಎಂಟೈರ್ ಫ್ಯಾಮಿಲಿ ಬಂದು ನೋಡುವಂತ ಒಂದು ಚಿತ್ರ ಇದು. ಕ್ಲೈಮ್ಯಾಕ್ಸ್ ಯಾರು ಎಕ್ಸೆಪ್ಟೇ ಮಾಡಿಲ್ಲ. ಕ್ಲೈಮ್ಯಾಕ್ಸ್ ಆಕ್ಚುಲಿ ಹೀರೋ ಬಂದು ಹೀರೋ ಹತ್ರ ಹೋಗ್ತಾರಂತ ಗೆಸ್ ಮಾಡಿದ್ವಿ, ಆದ್ರೆ ಅದು ಕ್ಲೈಮ್ಯಾಕ್ಸ್ ಎಂಡ್ ಅಲ್ಲಿ ಇದು ಮಾಡಿದ್ದಾರೆ. ನಿಜ ಬಹಳ ಚೆನ್ನಾಗಿದೆ ಪಿಕ್ಚರ್, ನೋಡ್ಬೇಕಂತ ಎಲ್ಲಾ ಕಲಾಭಿಮಾನಿಗಳಿಗೆ, ಕನ್ನಡಿಗ ಅಭಿಮಾನಿಗಳಿಗೆಲ್ಲ ನೋಡ್ಬೇಕಂತ ನಾನು ಕೈ ಮುಗಿದು ಕೇಳ್ಕೊಂತೀನಿ. ಚಿತ್ರ ಬಂದು ನೋಡ್ಬೇಕಂತ ಬಹಳ ಯಶಸ್ವಿ ಆಗ್ಲಿ ಅಂತ ನಾನು ನೂರು ವರ್ಷ ಆಗ್ಲಿ ಅಂತ ಕೇಳ್ಕೊಂತ ಇದ್ದೀನಿ ಸರ್. ಜೈ ಕರ್ನಾಟಕ.
ಮೂರ್ ಆಫ್ರಿಕಾ ಮೂವಿ ಸಖತ್ತಾಗಿದೆ. ರೋನಿ, ಕಿರಣ್, ರವಿಶಂಕರ್, ಡೈರೆಕ್ಟರ್ ಗುರುತೇಜ್, ಮೂವಿ ಸಖತ್ತಾಗಿದೆ, ನೋಡ್ಬೋದು, ಫ್ಯಾಮಿಲಿ ನೋಡ್ಬೋದು. ಒಳ್ಳೇದಾಗ್ಲಿ Gurutej sir, Ravishankar sir, Kiran Raj sir. Thank you so much. ಮಾತಾಡಿ.
ಡೈರೆಕ್ಟರ್ಗೆ ಅವ್ರಿಗೆ thanks ಹೇಳ್ಬೇಕು. ಸ್ಕ್ರೀನ್ ಪ್ಲೇ ಒಂದು ಆಕ್ಷನ್ ಸಿನಿಮಾ ಮಾತ್ರ ಚೆನ್ನಾಗಿ ಮಾಡ್ತಾರೆ. ಕನ್ಸ್ಕೊಂಡು ಕನ್ಸುಗಳು ಕಟ್ಕೊಂಡಿರ್ತಾರೆ, ನಾನು ಹೀರೋ ಆಗ್ಬೇಕು ಅಂತ. ಬಟ್ ಏನೇನೋ ಅಲ್ಲಿ ಆಗುತ್ತೆ, ಬಟ್ ಆಗೋದಿಲ್ಲ, ಕನ್ಸು ನಿರಾಸೆ ಆಗುತ್ತೆ. ಸಿನಿಮಾ ಮಾತ್ರ ರಾಣಿ ಸಿನಿಮಾ ಮಾತ್ರ ಚೆನ್ನಾಗೈತೆ. ಸಿನಿಮಾ ಬಂದು ಥಿಯೇಟರ್ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಒಳ್ಳೇದಾಗಲಿ.
ಸರ್ ಚೆನ್ನಾಗಿದೆ ಸರ್.
ಏನ್ ಯಾವ ಸೀನ್ ಇಷ್ಟ ಆಯ್ತು ಹೇಳಿ?
ಜೀವನದಲ್ಲಿ ಕನಸು ಮತ್ತು ಪ್ರೀತಿ ಅವು ಎರಡು ಕಳ್ಕೊಂಡವ್ರೆ ಸರ್ ಅದು ರಾಣಿ.
ಕಿರುತೆರೆಯಿಂದ ಬೆಳ್ಳಿತೆರೆಗೆ ಕಿರಣ್ ರಾಜು ಏನ್ ಅನ್ನಿಸ್ತು?
ಏನಿಲ್ಲ ಸರ್, ಅದು ಕಿರುತೆರೆ ಬೆಳಿತಾರೆ ಅಂತ ಏನಿರಲ್ಲ. ಒಳ್ಳೆ ಕಲೆದವರು ಸ್ಕ್ರೀನ್ ಮೇಲೆ ಬಂದೇ ಬರ್ತಾರೆ. ಇವತ್ತು ಹೌಸ್ಫುಲ್ ಇದೆ ಟಿಕೆಟ್. ಯಾಕೆ ಚೆನ್ನಾಗಿದೆ, ಒಳ್ಳೆ ಸ್ಟೋರಿ. ನೆಕ್ಸ್ಟ್ ಸಂಡೇ ಅಂತ ಹೌಸ್ಫುಲ್ ಆಗಿ ಆಗುತ್ತೆ. ಚೆನ್ನಾಗಿದೆ, ಒಂದು ಫೀಲ್ ಆಯ್ತು. ಇವತ್ತು ಪ್ರತಿಯೊಬ್ಬರು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಮಲ್ಕೊಂಡಿರ್ತಾರೆ, ಅವ್ರಿಂದ ಒಂದೊಂದು ಸ್ಟೋರಿ ಇರುತ್ತೆ. ನೆಕ್ಸ್ಟ್ ಬರೋ ಪ್ರೊಡ್ಯೂಸರ್ಸ್ ಅವರಿಂದ ಒಂದು ಏನೋ ಸ್ಟೋರಿ ಇರುತ್ತೆ, ಅದನ್ನ ರಿಯಲ್ ಆಗಿ ಶೂಟ್ ಮಾಡಿ ಅದನ್ನೊಂದು ಸ್ಟೋರಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಯಾರ ಕ್ಯಾರೆಕ್ಟರ್ ಇಷ್ಟ ಆಯ್ತು?
ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದೆ
ಸರ್. ಹೇಗಿದೆ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಪರವಾಗಿಲ್ಲ, ಫುಲ್ ಟಾಪ್ ಇದೆ.
ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ಆಕ್ಟಿಂಗ್ ಎಲ್ಲ ಹೆಂಗಿತ್ತು?
ಸೂಪರ್ ಆಗಿದೆ ಸರ್. ಇವತ್ತಿನ ಜನರೇಷನ್ ಅಂದ್ರೆ ಸೂಪರ್ ಆಗಿದೆ ನೋಡಿ.
ಕಿರಣ್ ರಾಜ್ ಕನ್ನಡತಿಯಲ್ಲಿ ನೋಡಿದ್ರಿ, ಇದ್ರಲ್ಲಿ ಹೆಂಗಿತ್ತು?
ಇದರಲ್ಲಿ ಇದ್ರಲ್ಲಿ ಅದಕ್ಕಿಂತ ಇದ್ರಲ್ಲಿ ಫುಲ್ ಟಾಪ್ ಅಲ್ಲಿ ಇದೆ ಸರ್.
ಸರ್ ತುಂಬಾ ಚೆನ್ನಾಗಿದೆ. ನಮ್ಮ ಕನ್ನಡದ ಪ್ರತಿಭೆಗಳು ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ಈ ಮೂವಿನ ನೋಡಿ, ಮೂವಿನ ಗೆಲ್ಸಿ ಅಂತ ಕೇಳ್ಕೊಳ್ತೀವಿ. ನಾವು ಕೂಡ ಈಗ ನಮ್ಗೆ ಸ್ನೇಹಿತರೇನೆ, ಹಾಗಾಗಿ ಎಲ್ಲ ತುಂಬಾ ಚೆನ್ನಾಗಿದೆ. ನಮ್ಮ ಕಿರಣ್ ರಾಜ್ ಅವರು ತುಂಬಾ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ ಅಂತ ಈ ಮೂಲಕ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀವಿ.
ಕಿರಣ್ ರಾಜ್ ಅವರ ಬೆಳ್ಳಿತೆರೆ ಎಂಟ್ರಿ ಹೇಗೆ ಅನ್ನಿಸ್ತು?
ಸರ್, ಫಸ್ಟ್ ಮೂವಿ ಆಗಿರೋದ್ರಿಂದ ಒಂದು ಅದು ನಾವು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ. ಖಂಡಿತ ಅವರು ತುಂಬಾ ಒಳ್ಳೆ ನಟನೆಯನ್ನ ಮಾಡಿದ್ದಾರೆ. ಹಾಗಾಗಿ ನಮ್ಮ ಎಲ್ಲಾ ಕನ್ನಡಿಗರು ಮತ್ತೊಮ್ಮೆ ಕೇಳ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ಈ ಒಂದು ಥಿಯೇಟರ್ಗೆ ಬಂದು ಈ ಚಿತ್ರನ ಗೆಲ್ಸಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದೀವಿ. Thank you.